ಪಂಜಾಬ್ ವರ್ಸಸ್ ಡೆಲ್ಲಿ ಪಂದ್ಯ ರದ್ದು, ಆರ್ ಸಿ ಬಿಗೆ ಹೊಡಿತು ಬಂಪರ್ ಲಾಟ್ರಿ. ಹೇಗಿದೆ ಹೊಸ ಪಾಯಿಂಟ್ಸ್ ಟೇಬಲ್? ಟಾಪ್ ಫೋರ್ನಲ್ಲಿ ಯಾರಿದ್ದಾರೆ ಗೊತ್ತಾ? ಈ ಒಂದು ಮ್ಯಾಚು ಇಂಪಾರ್ಟೆಂಟ್ ಮ್ಯಾಚ್ ಆಗಿತ್ತು ಇಬ್ಬರಿಗೂ ಕೂಡ. ಆದರೆ ಪಂಜಾಬ್ಗೆ ಲಾಭ ಆಗಿದೆ, ಡೆಲ್ಲಿಗೆ ನಷ್ಟ ಆಗಿದೆ. ಡೆಲ್ಲಿ ಪ್ಲೇ ಆಫಿಂದ ಹೊರಗೆ. I P ಎಲ್ನ ಪ್ರಮುಖ ಪಂದ್ಯ Delhi versus Punjab match start ಆಗಿದ್ದು ಲೇಟು, ಆದರೆ ಸಡನ್ನಾಗಿ ಮ್ಯಾಚ್ನ ನಿಲ್ಲಿಸ್ಬಿಟ್ರು. ಯಾಕೆ ಗೊತ್ತಾ? No result. ನಿಮಗೆ ಗೊತ್ತು, ಇಂಡಿಯಾ ಪಾಕಿಸ್ತಾನ್ ಮೇಲೆ ವಾರ್ ನಡೆಸ್ತಿದೆ. ಸೆಕ್ಯೂರಿಟಿ ರೀಸನ್ಸಿಂದ ಈ ಒಂದು ಮ್ಯಾಚ್ನ ನಿಲ್ಲಿಸಿದ್ದಾರೆ. ಪಂಜಾಬ್ ಫಸ್ಟ್ ಬ್ಯಾಟಿಂಗ್ ಆಡಿ ಒನ್ ಟ್ವೆಂಟಿ ಟೂ ರನ್ಸ್ನ ಹೊಡಿತಾರೆ, ಒಂದು ವಿಕೆಟ್ನ ಕಳ್ಕೊತಾರೆ. ಸೂಪರಾಗಿ ಆಡ್ತಿರ್ತಾರೆ. ಆ ಒಂದು ಟೈಮಲ್ಲಿ ಮ್ಯಾಚ್ನ ನಿಲ್ಲಿಸ್ತಾರೆ. ನೀವು ಆಡಬೇಡಿ, ಫ್ಯಾನ್ಸ್ಗಳೆಲ್ಲ ಕೂಡ ಸ್ಟೇಡಿಯಮಿಂದ ಆಚೆ ಹೋಗಿ ಅಂತ ನ್ಯೂಸ್ ಬರುತ್ತೆ. ಇದು ಬಿಗ್ಗೆಸ್ಟ್ ಬ್ರೇಕಿಂಗ್ ನ್ಯೂಸ್ ಗುರು. ಈ ಒಂದು ವಿಷಯ ಬಂದ ನಂತರ I P L points table ಹೇಗಿದೆ ಗೊತ್ತಾ? ಇದೇ ನೋಡಿ ಹೊಸ points table. Number one G T ಇದ್ದಾರೆ, number two R C B, number three Punjab, number four Mumbai, number five Delhi, six K K R, seven Lucknow, eight S R H, nine R R, ten C S K. C S K, R R, S R H, K K R I P L ಟೂರ್ನಿಯಿಂದ ಹೊರಗೆ. ಲಕ್ನೋವು ಕೂಡ ಆಲ್ಮೋಸ್ಟ್ ಹೊರಗೆ. ಡೆಲ್ಲಿ ನಿನ್ನೆಯ ಪಂದ್ಯವನ್ನು, ಅಂದರೆ ನಿನ್ನೆ ಪಂದ್ಯ ರದ್ದಾಗಿರೋದ್ರಿಂದ ಇಬ್ಬರಿಗೂ ಕೂಡ ಒಂದೊಂದು ಪಾಯಿಂಟ್ ಕೊಟ್ಟಿದ್ದಾರೆ. ಅವ್ರಿಗೆ ಎರಡು ಪಾಯಿಂಟ್ ಬೇಕಾಗಿತ್ತು, ಒಂದು ಪಾಯಿಂಟ್ ಸಿಕ್ಕಿದೆ. ಅವ್ರು ಇನ್ನು ಎರಡಕ್ಕೆ ಎರಡು ಗೆದ್ದರು ಹದಿನೆಂಟು ಪಾಯಿಂಟ್ ಆಗುತ್ತೆ. ಅವರು ಕೂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಗೋದಕ್ಕೆ ಆಗೋದಿಲ್ಲ. ಕ್ಯಾಲ್ಕುಲೇಟರ್ ಓಪನ್ ಮಾಡಿದ್ರೆ ಚಾನ್ಸ್ ಇದೆ, ಅದನ್ನು ಬಿಟ್ಟರೆ ನೋಡಬೇಕಾಗುತ್ತೆ. RCB ತಂಡಕ್ಕೆ ಲಾಭ ಆಯಿತು ಗುರು. ಹೆಂಗಪ್ಪ ಅಂದರೆ, ಪಂಜಾಬ್ ಗೆದ್ದಿದ್ರೆ RCB ಕೆಳಗಡೆ ಬಂದು ಪಂಜಾಬ್ ಮೇಲ್ಗಡೆ ಹೋಗಿರ್ತಿದ್ರು. ಈಗ ಪಂಜಾಬ್ ಗೆದ್ದಿಲ್ಲ, ಡೆಲ್ಲಿ ಕೂಡ ಗೆದ್ದಿಲ್ಲ. ನೋ ರಿಸಲ್ಟಿಂದ ಒಂದೊಂದು ಅಂಕ ಸಿಕ್ಕಿದೆ. ಇದು I P ಎಲ್ನ ಹೊಸ points table. G T R C B ತಂಡಕ್ಕೆ ಇನ್ನೂ ಕೂಡ ಈಸಿಯಾಗಿದೆ ಈ ಒಂದು ಮ್ಯಾಚು ನೋ ರಿಸಲ್ಟ್ ಆದ ನಂತರ. ಮುಂಬೈ ಇಂಡಿಯನ್ಸ್ ತಂಡಕ್ಕೂ ಕೂಡ ಸಖತ್ ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಹನ್ನೆರಡು ಮ್ಯಾಚಲ್ಲಿ ಏಳು ಗೆದ್ದು ಐದು ಪಂದ್ಯವನ್ನು ಸೋತಿದ್ದಾರೆ. ಅವರಿಗೆ ಸಖತ್ ಯೂಸ್ ಆಯಿತು ಗುರು. ನಿನ್ನೆ ಡೆಲ್ಲಿ ಗೆದ್ದಿದ್ರೆ ಡೆಲ್ಲಿ ಮೇಲ್ಗಡೆ ಬಂದು ಮುಂಬೈಗೆ ಕಷ್ಟ ಆಗಿರೋದು ಈಗ ಈಸಿ ಆಗುತ್ತೆ ಗುರು. ಡೆಲ್ಲಿ ವರ್ಸಸ್ ಮುಂಬೈ ಮ್ಯಾಚ್ ಕೂಡ ಇದೆ. ಪಂಜಾಬ್ಗೆ ಪಂಜಾಬ್ಗೆ ಈಸಿ ಕೂಡ ಆಗಿದೆ. ಮ್ಯಾಚೇ ಆಡಿಲ್ಲ, ಆದರೂ ಕೂಡ ಪಾಯಿಂಟು ಸಿಕ್ಕಿದೆ. ಹನ್ನೆರಡರಲ್ಲಿ ಏಳು ಗೆದ್ದು ಮೂರು ಸೋತಿದ್ದಾರೆ ಪಂಜಾಬ್ ತಂಡ. ಇದು ಇವತ್ತಿನ ಬೆಂಕಿ ಬ್ರೇಕಿಂಗ್ ನ್ಯೂಸು. ನಿನ್ನೆಯ ಮ್ಯಾಚು ಸ್ಟಾಪ್ ಮಾಡಿದ್ರು. ಇಂಡಿಯಾ ಪಾಕಿಸ್ತಾನ್ ವಿರುದ್ಧ ವಾರ್ ಮಾಡ್ತಿದೆ. ಪಾಕಿಸ್ತಾನ್ ಯಾವಾಗ ಬೇಕಾದ್ರೂ ಅಟ್ಯಾಕ್ ಮಾಡ್ಬೋದು. ಆ ಒಂದು ಕಾರಣದಿಂದ ಮ್ಯಾಚ್ ಸ್ಟಾಪ್ ಮಾಡಿದ್ರು ಗುರು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.